ಸೊ ಕರ್ನಾಟಕದಲ್ಲೂ ಸಹ ಅಚ್ಚರಿ ಮೂಡಿಸುವಂತಹ ಫಲಿತಾಂಶ ಪ್ರಕಟವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಟೈಮ್ಸ್ ನೌ ಸಮೀಕ್ಷೆ ಕರ್ನಾಟಕದಲ್ಲೂ ಸಹ ಅಚ್ಚರಿ ಮೂಡಿಸುವಂತಹ ಫಲಿತಾಂಶ. ಓಕೆ, ಸೊ ಕರ್ನಾಟಕದ ವಿಚಾರಕ್ಕೆ ಬರ್ತೀನಿ. ಸೊ ಟೋಟಲ್ ಓವರ್ ಆಲ್ ಇಡೀ ದೇಶದಲ್ಲಿ ಯಾವ್ಯಾವ ಪಕ್ಷಗಳು ಎಷ್ಟೆಷ್ಟು ಸ್ಥಾನಗಳನ್ನ ಗಳಿಸುತ್ತೆ ಅನ್ನೋದನ್ನ ನಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ವಿ ವೀಕ್ಷಕರೇ. NDA ಒಕ್ಕೂಟ 366 ಸ್ಥಾನಗಳನ್ನ ಗಳಿಸುತ್ತೆ ಅಂತ ಹೇಳಲಾಗ್ತಾ ಇದೆ. 366 ಸ್ಥಾನಗಳನ್ನ ಗಳಿಸುತ್ತೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಕೇವಲ 104 ಸ್ಥಾನಗಳಿಗೆ ಮಾತ್ರ ತೃಪ್ತಿ ಪಟ್ಕೊಳ್ಬೇಕು ಅಂತ ಟೈಮ್ಸ್ ನೌ ಸಮೀಕ್ಷೆ ಭವಿಷ್ಯವನ್ನ ನುಡಿತಾ ಇದೆ. ಇನ್ನು ಇತರರು 73 ಸ್ಥಾನಗಳಲ್ಲಿ ಗೆಲ್ತಾರೆ ಅನ್ನುವಂಥದ್ದು. ಅಲ್ಲಿಗೆ NDA ಒಕ್ಕೂಟ ಅಥವಾ NDA ಮೈತ್ರಿಕೂಟ ಬಹಳ ಕ್ಲಿಯರ್ ಕಟ್ ಆಗಿ 366 ಸ್ಥಾನಗಳನ್ನ ಗಳಿಸೋದ್ರ ಮೂಲಕ ಮತ್ತೊಮ್ಮೆ ಸ್ವತಂತ್ರವಾಗಿ ಅಧಿಕಾರವನ್ನ ಹಿಡಿತಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸ್ತಾರೆ, ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ ಅನ್ನುವಂಥದ್ದು ಟೈಮ್ಸ್ ನೌ ಸಮೀಕ್ಷೆ ನುಡಿಸ್ತಾ ಇರ್ತಕ್ಕಂಥ ಭವಿಷ್ಯವಾಗಿದೆ. ಮತ್ತು ದೇಶದಲ್ಲಿರ್ತಕ್ಕಂಥ ಅಲೆಯೂ ಸಹ ಅದೇ ರೀತಿಯಾಗಿದೆ. ಆದ್ರೆ ಒಂದು ಲೆಕ್ಕಾಚಾರದ ಪ್ರಕಾರ ಪ್ರಧಾನಿ ಅಥವಾ ಬಿಜೆಪಿ ಮತ್ತೆ ಇಲ್ಲಿ ಗೆದ್ರೂ ಸಹ ಎಷ್ಟು ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂಥದ್ದೇ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದಂಥ ವಿಚಾರ. ಲಾಸ್ಟ್ ಟೈಮ್ ಬರೀ ಬಿಜೆಪಿ ಅಷ್ಟು ಸ್ಥಾನಗಳನ್ನ ಗಳಿಸಿದ್ದಂತ ಹಿನ್ನೆಲೆಯಲ್ಲಿ ಈ ಬಾರಿ ಎಷ್ಟು ಸ್ಥಾನಗಳನ್ನ ಬಿಜೆಪಿ ಅಥವಾ NDA ಮೈತ್ರಿಕೂಟ ಗೆಲ್ಲಬಹುದು ಅನ್ನುವ ನಿರೀಕ್ಷೆ ಸಹಜವಾಗೇ ಇತ್ತು. ಆದ್ರೆ ಟೈಮ್ಸ್ ನೌ ಸಮೀಕ್ಷೆಯ ಪ್ರಕಾರ 366 ಸ್ಥಾನಗಳನ್ನ NDA ಮೈತ್ರಿಕೂಟ ಗೆದ್ರೆ ಕಾಂಗ್ರೆಸ್ 104, ಇತರರು 73 ಸ್ಥಾನಗಳನ್ನ, 73 ಲೋಕಸಭಾ ಸ್ಥಾನಗಳನ್ನ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಕಾಂಗ್ರೆಸ್ ಸ್ವತಂತ್ರವಾಗಿ 104 ಗೆಲ್ಲುತ್ತಾ ಅಥವಾ ಬೇರೆ ಬೇರೆ ಇತರೆ ಪಕ್ಷಗಳ ಜೊತೆಗೆ ಸೇರಿ 104 ಗೆಲ್ಲುತ್ತಾ ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇರುವಂಥದ್ದು. ಓಕೆ, ಇನ್ನು ಕರ್ನಾಟಕಕ್ಕೆ ಬರ್ತಾ